ಲಕ್ಸುರಿ ನೀರು ಪಾಲಾಗಿ ಮತ್ತೆ ಯಾರಿಗೂ ಲಕ್ಸುರಿ ಬರದಂತೆ ಮಾಡಿದೆವಮ್ಮ.
ನೀರ್ ಪಾಲಾಗಿ ಮತ್ತೆ ಮಾಡಿದವಮ್ಮ.
ಬರೆದ ತಕ್ಷಣ ಎಲ್ಲ ಲಕ್ಸುರಿ ಮುಳುಗಡೆಯಾಗಿ ಅಮ್ಮ
ಆಗಿ ಅಮ್ಮ ಆತನು ಹಿಡಿದುಕೊಂಡು ಹೋದನಪ್ಪ.
ಪೆನ್ನುಗಳನ್ನ ಹಿಡಿದುಕೊಂಡು ಬರೆಯುವುದಕ್ಕೆ ಹೋದನಪ್ಪ. ತಕ ತಕ ತೈ ತಕ ತಾ.
ವಾರ ವಾರ ಬಿಗ್ ಬಾಸ್ ಕೊಡುವಂಥ ಲಕ್ಸುರಿ ಬಜೆಟ್ನ ಎಲ್ಲರೂ ಮಿಸ್ ಮಾಡ್ಕೋತಾ ಇದ್ದಾರೆ. ಅದು ಕ್ಯಾಲ್ಕುಲೇಷನ್ ಮಾಡೋಲ್ಲಿ ಎಡವು ಬಿಟ್ಟು ದುರಾಸೆ ಮಾಡಿ ಅತಿ ಆಸೆ ಗತಿಗೇಡು ಅನ್ನೋ ಥರ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಕಿತ್ತಾಟ ಬೇರೆ ಶುರುವಾಗಿತ್ತು. ಯಾಕಂದರೆ ತನಿಷಾಗೆ ಹಾಗೆ ಸಂಗೀತಾಗೆ ಪನೀರ್ ಬೇಕು ಅನ್ನೋ ಕಾರಣಕ್ಕೆ ಅದನ್ನು ಬರೆದ್ವಿ. ಆ ಕಡೆ ಬ್ರೌನ್ ರೈಸ್ ಬೇಕಿತ್ತು ಅನ್ನೋ ಕಾರಣಕ್ಕೆ ವಿನಯ್, ನಮ್ರತಾ ಇವರೆಲ್ಲ ಬ್ರೌನ್ ರೈಸಿಗೆ ಅಂತ ಬೇಕು ಅಂತ ಹೇಳಿದ್ರು ಅಂತ ಬ್ರೌನ್ ರೈಸನ್ನು ಬರೆದ್ರು. ಇವೆರಡನ್ನೂ ತಗೊಳ್ಳುವಾಗ ಪಾಯಿಂಟ್ಸ್ 10,000 ಪಾಯಿಂಟ್ಸ್ಗಿಂತ ಜಾಸ್ತಿ ಹೋಯಿತು. ಆಗೇನಾಯಿತು ಅಂತ ಹೇಳಿದರೆ ಆಟೋಮೆಟಿಕ್ಕಾಗಿ ಬಿಗ್ ಬಾಸಿಂದ ಆ ಲಕ್ಸುರಿ ಬಜೆಟ್ ಕ್ಯಾನ್ಸಲ್ ಆಯಿತು 10,000ನು. ಸೊ ಇದಕ್ಕೋಸ್ಕರ ಸಂಗೀತ ಬಂದು ನಮ್ಮನ್ನು ಕೇಳಿದ್ರ, ಯಾಕೆ ಕೇಳಲಿಲ್ಲ ಅಂತೆಲ್ಲ ವಾದ ಮಾಡಿದರು. ಇದರ ನಡುವೆ ಬೆಸ್ಟ್ ಸ್ಟೂಡೆಂಟು ಬೆಸ್ಟ್ ಟೀಚರ್ ಆಗಿದ್ದ ಕಾರ್ತಿಕ್ ಹಾಗೆ ತುಕಾಲಿನ ಹೊರಗಿಟ್ಟಿದ್ರು, ಈ ಕ್ಯಾಲ್ಕುಲೇಷನ್ನಿಂದ ಹೊರಗಿಟ್ಟಿದ್ರು ಲಕ್ಸುರಿ ಟಾಸ್ಕ್ನ. ಅವರಿಬ್ಬರು ಅದನ್ನು ನೋಡ್ಕೊಂಡು ಅಯ್ಯೋ ಎಡವಟ್ಟು ಮಾಡ್ಕೊಂಡ್ರಾ ಅಂತ ಅಂದ್ಕೊಂಡು ತಮಾಷೆ ಮಾಡ್ಕೊಂಡು ಒಂದು ಹರಿಕತೆ ಹಾಡನ್ನು ಹಾಡಿದರು. ಇದು ತುಂಬ ಚೆನ್ನಾಗಿತ್ತು, ಎಲ್ಲರೂ ಎಂಜಾಯ್ ಮಾಡಿದರು. ಹಾಗೆ ಕಾರ್ತಿಕ್ ಕೂಡ ಇವಾಗ ಎಲ್ಲರ ಜೊತೆ ಬೆರೀತಾ ಇದ್ದಾರೆ. ವಿನಯ್ ಅಂಡ್ ಟೀಮ್ ಜೊತೆಗೂ ಯಾವುದೇ ದ್ವೇಷ ಕಟ್ಕೊಂಡಿಲ್ಲ. ಸೊ ಈ ಹರಿಕತೆ ಹಾಡಂತೂ tukali santhosh ಹಾಡ್ತಾ ಇದ್ರೆ ಅದಕ್ಕೆ ಕಾರ್ತಿಕ್ ಕೊಡ್ತಾ ಇದ್ದಂಥ ಕೋರಸ್ಸು ಸಖತ್ತಾಗಿತ್ತು. ಇದೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಪರೂಪಕ್ಕೆ ಸಿಗುವಂಥ ಟ್ಯಾಲೆಂಟ್ಗಳು, ಅವ್ರವ್ರ ಟ್ಯಾಲೆಂಟ್. ಈ tukali santhosh ಹಳ್ಳಿ ಭಾಗದಿಂದ ಬಂದಿರೋದ್ರಿಂದ, ಹಾಸನ ಭಾಗದಿಂದ ಬಂದಿರೋದ್ರಿಂದ ಅಲ್ಲಿ ಈ ಹರಿಕತೆ ಹಾಡುಗಳು ತುಂಬ ಚೆನ್ನಾಗಿ ಹಾಡ್ತಾರೆ. ಅದನ್ನು ಬೇರೆ ಚೆನ್ನಾಗಿ ಕಲ್ತ್ಕೊಂಡು ಎಲ್ಲರೂ ಎಂಟರ್ಟೈನ್ ಮಾಡಿದರು tukali santhosh. ಇನ್ನವರು ಈ ವಾರ ಉತ್ತಮ ಬೇರೆ ಪಡ್ಕೊಂಡಿದ್ದಾರೆ. ಮತ್ತೊಂದು ಸಾರಿ ಒನ್ಸ್ ಅಗೇನ್ ಕಳಪೆ ಪವಿ ಪಡ್ಕೊಂಡ್ರೆ tukali santhosh ವಾರ ಇಡೀ ಈ ಸ್ಕೂಲ್ ಮಕ್ಕಳು ಟಾಸ್ಕ್ ಆಗಿ ಮಗುವಾಗಿ ಎಂಜಾಯ್ ಮಾಡಿ ಎಲ್ಲರನ್ನೂ ಕೂಡ ಎಂಟರ್ಟೈನ್ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಉತ್ತಮ ಬೇರೆ ಸಿಕ್ಕಿದೆ. ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ ಲೆಕ್ಕಾಚಾರಗಳು ಬದಲಾಗ್ತಾ ಇವೆ. ಯಾರು ಕಳಪೆ, ಯಾರು ಪರ್ಫಾರ್ಮ್ ಮಾಡಲ್ಲ, ಯಾರು ಡಬಲ್ ಹೆಡೆಡ್ ಎರಡೆರಡು ಮುಖ ಇರೋರು ಅಂತೆಲ್ಲ ಅನ್ಸ್ಕೋತಾ ಇದ್ರು, ಅವರೆಲ್ಲ ಬದಲಾಗಿ ಈಗ ಉತ್ತಮ ಅಂತ ಅನ್ಸ್ಕೋತಾ ಇದ್ದಾರೆ. ಎಲ್ಲವೂ ಬಿಗ್ ಬಾಸ್ 100ನೇ ದಿನ ಬರ್ತಾ ಇರುವಾಗ ಯಾರು ಟಾಪ್ 5 ಅನ್ನೋ ಕಡೆಗೇನೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ತಮ್ಮ ಗೇಮ್ನ ಇಂಡಿವಿಜುವಲ್ ಗೇಮ್ ಆಡೋಕೆ ಶುರು ಮಾಡಿದ್ದಾರೆ.